ಕಾಂತೇಶ್ಗೆ ಚುನಾವಣೆ ನಿಲ್ಲಿಸಬೇಕು ಅನ್ನೋಂಥ ಅಪೇಕ್ಷೆ ಆ ಭಾಗದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು ತುಂಬ ಜನದ ಒತ್ತಡ ಇದೆ. ಜೊತೆಗೆ ಆ ಭಾಗದ ಎಲ್ಲ ಸಾಧು ಸಂತರು, ಮಠಾಧಿಪತಿಗಳು ಕೂಡ kantesh ಅವರು ಚುನಾವಣೆಗೆ ನಿಲ್ಲಿಸಬೇಕು ಲೋಕಸಭೆಗೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಸಾಕಷ್ಟು ಓಡಾಟ ಮಾಡಿದ್ದಾರೆ. ಈಗ ನಿನ್ನೆ ಮೊನ್ನೆ ಟಿವಿಗಳಲ್ಲಿ ಕೆಲವು ಕನ್ಫ್ಯೂಷನ್ಗಳು ಬಂತು. ಮಾನ್ಯ ಯಡಿಯೂರಪ್ಪನವರು ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಬಸವರಾಜ ಬೊಮ್ಮಾಯಿಗೂ ಮತ್ತು ಚಿಕ್ಕಮಗಳೂರಿಗೆ ಶೋಭಾ ಕರಂದ್ಲಾಜೆ ಅವರಿಗೆ ಪಟ್ಟು ಹಿಡಿದು ಕೂತಿದ್ದಾರೆ ಅಂತ ಯಾವಾಗ ಟಿವಿಗಳಲ್ಲಿ ಬರೋಕ್ಕೆ ಶುರುವಾಯಿತೋ, ಹಾವೇರಿ ಮತ್ತು ಗದಗ ಕ್ಷೇತ್ರದ ಕಾರ್ಯಕರ್ತರು ಮೇಲೆ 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 ಇಲ್ಲಿ ಶಿವಮೊಗ್ಗಕ್ಕೆ ಬಂದು ಯಾವ ಕಾರಣಕ್ಕೂ ತಪ್ಪಿಸಬಾರ್ದು ಕಾಂತೇಶಿಗೆ ಅಂತ ಒತ್ತಾಯ ತರ್ತಾ ಇದ್ದಾರೆ. ನನಗೂ ಮಾತಾಡಿದ್ದಾರೆ. ಇವತ್ತು ಮಾನ್ಯ ಯಡಿಯೂರಪ್ಪನವರು ಶಿವಮೊಗ್ಗಕ್ಕೆ ಬಂದಿದ್ದಾರೆ, ಮಾನ್ಯ ಪ್ರಹ್ಲಾದ್ ಜೋಶಿಯವರು ಶಿವಮೊಗ್ಗಕ್ಕೆ ಬಂದಿದ್ದಾರೆ. ಆ ಹಾವೇರಿ ಮತ್ತು ಗದಗದ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರು ನೂರಾರು ಸಂಖ್ಯೆಗಳಲ್ಲಿ ಬಂದು ಅವರನ್ನು ಭೇಟಿ ಮಾಡಿ ಯಾವ ಕಾರಣಕ್ಕೂ kantesh ಅವರಿಗೆ ತಪ್ಪಿಸಬಾರ್ದು ಅನ್ನಂತ ಒತ್ತಾಯ ಮಾಡಿದ್ದಾರೆ. ಮತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದವರಿಗೆ, ವಿಶೇಷ ಕುರುಬರಿಗೆ ಅವಕಾಶಗಳು ಕೊಡಬೇಕು, ಇಲ್ಲ ಅಂದರೆ ಹಿಂದುಳಿದವರಿಗೆ ದಲಿತರಿಗೆ ತುಳಿದಂಗಾಗತ್ತೆ, ಇಲ್ಲಾಂದ್ರೆ ಅದಕ್ಕೆ ಸರಿಯಾದ ಬೇರೆ ವ್ಯವಸ್ಥೆಗಳೇ ನಾವು ಮಾಡಬೇಕಾಗತ್ತೆ ಅನ್ನಂಥ ಎಚ್ಚರಿಕೆಗಳು ಕೂಡ ನನ್ನ ಎದುರಿಗೆ ಅವರೆಲ್ಲ ಕೊಟ್ಟಿದ್ದಾರೆ. ಇಲ್ಲ ಯಾವುದೂ ಅಂತಿಮ ತೀರ್ಮಾನ ಆಗಿಲ್ಲ ಅನ್ನೋಂಥ ಅಂಶವನ್ನು ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಈಗ ತಾನೇ ಇಲ್ಲಿಂದ ಹೇಳಿಬಿಟ್ಟು ಹೋಗಿದ್ದಾರೆ. ನಾನು ಖಂಡಿತ ನಿಮ್ಮೆಲ್ಲರ ಅಭಿಪ್ರಾಯವನ್ನು ಕೇಂದ್ರ ಚುನಾವಣಾ ಸಮಿತಿಯಲ್ಲಿರುವಂಥ ಸದಸ್ಯರಿಗೆ ನಾನು ಮಾತಾಡ್ತೀನಿ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ನನಗೂ ವಿಶ್ವಾಸ ಇದೆ, ನನಗೂ ಯಡಿಯೂರಪ್ಪನವ್ರು ಹೇಳಿದರು ಅವರಿಗೆ ಕಾಂತೇಶನ್ ಚುನಾವಣೆ ನಿಲ್ಲಿಸೋದಕ್ಕೆ ನಾನು ಮಾನ್ಯ ಮುಕುಂಜಿಯವ್ರ ಹತ್ರನೂ ಮಾತಾಡಿ ಅವ್ರು ನಿಲ್ಲಿಸೋಂಥ ಪ್ರಯತ್ನ ಮಾಡ್ತೇನೆ ಮತ್ತು ಚುನಾವಣೆ ಗೆಲ್ಲೋದಕ್ಕೂ ನಾನು ಓಡಾಟ ಮಾಡ್ತೇನೆ ಅನ್ನೋಂಥ ಮಾತು ಮಾನ್ಯ ಯಡಿಯೂರಪ್ಪನವ್ರು ನನಗೂ ಒಂದು ಮಾತುಗಳು ಆಡಿದ್ರು. ಹಾಗಾಗಿ ಅವ್ರು ಯಾವುದೇ ಕಾರಣಕ್ಕೂ ಆ ಮಾತಿನಿಂದ ಹಿಂದೋಗಲ್ಲ ಅಂತ ವಿಶ್ವಾಸನೂ ನನಗಿದೆ. ಮತ್ತು ಅದೇ ರೀತಿ ಎಲ್ಲ ಸಾಧು ಸಂತರು ಏನು ಆಶೀರ್ವಾದ ಮಾಡ್ತಾ ಇದ್ದಾರೆ, ಅವರ ಆಶೀರ್ವಾದದಿಂದ ಕಾಂತೇಶಿಗೆ ಟಿಕೆಟ್ ಸಿಗತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ. ಮತ್ತು ಆ ಭಾಗದ ಎಲ್ಲ ಜನರು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ, ಅವ್ರಿಗೂ ಸಮಾಧಾನ ಮಾಡಿ ಕಳಿಸಿದೆ.
ಸರ್, ಬಹಳ ನಿರೀಕ್ಷೆ ಇತ್ತು. ಅಲ್ಲ, ಹಲವಾರು ಕಾರ್ಯಕ್ರಮಗಳ ಹಾಕೊಂಡಿದ್ರಿ ಹಾವೇರಿನಲ್ಲಿ, ಬಹಳಷ್ಟು ಕಾರ್ಯಕ್ರಮ ಈಗಾಗಲೇ ನಡೆದೋಗಿತ್ತು. ಆದ್ರೂ ಕೂಡ ಎಲ್ಲೊಂದ್ ಕಡೆ ಈಗ ಯಾಕೆ ಇಷ್ಟೊಂದು ಗೊಂದಲ?
ಈಗ ಯಾಕೆ ಅಂದರೆ ನಿನ್ನೆಯಿಂದ ಮೊನ್ನೆ ಮಾನ್ಯ ಯಡಿಯೂರಪ್ಪನವರು ಈ ರೀತಿ ಹಠ ಹಿಡಿದು ಕೂತಿದ್ದಾರೆ, ಬೊಮ್ಮಾಯಿಗೆ ಹಾವೇರಿ ಕ್ಷೇತ್ರಕ್ಕೆ, ಶೋಭಾ ಕರಂದ್ಲಾಜೆಗೆ ಚಿಕ್ಕಮಗಳೂರಿಗೆ ಅಂತ ಹಠ ಹಿಡಿದು ಕೂತಿದ್ದಾರೆ ಅಂತ ಯಾವ ಟಿವಿಗಳಲ್ಲಿ ಬರೋಕ್ಕೆ ಶುರುವಾಯಿತು, ಕಾರ್ಯಕರ್ತರಲ್ಲಿ ಗೊಂದಲಗಳು ಶುರುವಾಯಿತು. ಈ ರೀತಿ ಯಡಿಯೂರಪ್ಪನವ್ರು ಯಾಕೆ ಹಠ ಹಿಡ್ಕೊಂಡು ಕೂತಿದ್ದಾರೆ, ಯಾಕೆ ಕಾಂತೇಶಿಗೆ ಕೊಡ್ತೀನಿ ಅಂತ ಹೇಳಿದ್ರು, ಯಾಕೆ ಹಿಂದೆ ಸರಿದ್ರು, ಇದೆಲ್ಲ ಶುರುವಾಗಿ ಸ್ವಲ್ಪ ಗೊಂದಲ ಇದೆ. ಮತ್ತು ಇವತ್ತು ಸ್ಪಷ್ಟವಾಗಿ ಅವ್ರಿಗೆಲ್ಲ ಹೇಳಿ ಕಳಿಸಿದೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಕಾಂತೇಶಿಗೆ ಬಿಡಲ್ಲ ಅನ್ನೋಂಥ ಮಾತು ಕೂಡ ಹೇಳಿ ಕಳಿಸಿದ್ದಾರೆ. ಎಲ್ಲ ಪ್ರಯತ್ನವನ್ನು ನಡೆಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಸಮಾಧಾನದಲ್ಲಿ ಹೋಗಿದ್ದಾರೆ.
ಕೇಂದ್ರದ ನಾಯಕರು ಅವ್ರ ಮಾತು ಕೇಳ್ತಾರ?
ಚುನಾವಣಾ ಸಮಿತಿನಲ್ಲಿ ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಬಗ್ಗೆ ಅವ್ರ ಮಾತನ್ನು ಸಾಕಷ್ಟು ಅದಕ್ಕೆ ತೂಕ ಇದ್ದೇ ಇರುತ್ತೆ.
ಕೇಂದ್ರ ಚುನಾವಣಾ ಸಮಿತಿಯ ಸದಸ್ಯರು ಕೂಡ ಅವರಾಗಿರೋದ್ರಿಂದ, ರಾಜ್ಯದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿ ಅನೇಕ ವರ್ಷ ಹೋರಾಟನೂ ಮಾಡೋದ್ರಿಂದ, ಪಕ್ಷ ಸಂಘಟನೆಯೂ ಮಾಡೋದ್ರಿಂದ ಅವ್ರ ಮಾತಿಗೆ ಬೆಲೆ ಇದ್ದೇ ಇದೆ. ಅದ್ರಾಗೇನು ಅವ್ರ ಮಾತಿಗೆ ಬೆಲೆ ಇಲ್ಲ ಅಂತ ಹೇಳಕ್ ಬರಲ್ಲ.
ಸರ್, ಈಗ ಯಡಿಯೂರಪ್ಪನವರೇ ಹೇಳಿರುವಂಥದ್ದು ಅಂದ್ರೆ ಟಿಕೆಟ್ ಕೊಡೋದು ನನ್ನ ಕೈಲಿಲ್ಲ, ನಾನು ಮಾತಾಡ್ತೀನಿ kantesh ಪರವಾಗಿ, ನಾನು ಹೈಕಮಾಂಡ್ ಜೊತೆ ಮಾತಾಡ್ತೀನಿ,
ಸರಿ ಇದೆ,
ಈಗಾಗಲೇ ಮಾತಾಡಿದ್ದೀನಿ, ಮತ್ತೊಮ್ಮೆ ಮಾತಾಡ್ತೀನಿ ಅಂತ ಹೇಳಿ.
ಪ್ರಯತ್ನ ಮಾಡಿ ಮಾತಾಡಿದ್ದೀನಿ, ಮತ್ತೊಮ್ಮೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಸರಿ ಇದೆ. ನೀ ಯಡಿಯೂರಪ್ಪನವ್ರು ಹೇಳಿದ್ದು ನಾನು ಒಪ್ತೀನಿ. ಅವರೊಬ್ಬರೇ ಬಿ ಫಾರಮ್ ಸಿಗ್ನೇಚರ್ ಮಾಡ್ಕೊಡಕ್ಕೆ ಬರಲ್ಲ ಯಡಿಯೂರಪ್ಪನವರು. ಕೇಂದ್ರ ನಾಯಕರ ಹತ್ರ ಮಾತಾಡ್ತೀರಿ ಅಂತ ಹೇಳಿದ್ರೆ ಅದರ ಅರ್ಥನೇ kantesh ಕೊಡ್ಸೋಂಥ ಪ್ರಯತ್ನ ಮಾಡ್ತೀನಿ ಅಂತ. ಅವ್ರ ಮಾತು ನಾನು ನಂಬ್ತೇನೆ, ಸಿಗತ್ತೇನೆ ಅಂತ ವಿಶ್ವಾಸದಲ್ಲಿ ನಾನು ಇದ್ದೇನೆ.
ಸರ್, ಈಗಾಗಲೇ ಹಲವಾರು ಊಹಾಪೋಹಗಳು, ಅಕಸ್ಮಾತಾಗಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ kantesh ಅವರಿಗೆ ತಾವು ಕೂಡ ಶಿವಮೊಗ್ಗದಿಂದ ಸ್ಪರ್ಧೆ ಮಾಡ್ತೀರಿ, kantesh ಅವರು ಹಾವೇರಿಯಿಂದ ಸ್ಪರ್ಧೆ ಮಾಡ್ತಾರೆ ಪಕ್ಷೇತರರಾಗಿ ಅಂತ.
ಪಕ್ಷೇತರ.
ಅದಿನ್ನೂ ಎಲ್ಲ ಕಾರ್ಯಕರ್ತರು ಆ ದಿಕ್ಕಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಕು ಅನ್ನೋಂಥ ಒತ್ತಡ ತರ್ತಾ ಇದ್ದಾರೆ, ಎಲ್ಲ ಕಾರ್ಯಕರ್ತರು ತರ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವಾಗಿದ್ದು ತೀರ್ಮಾನ ಆಗುತ್ತೆ? ಕಾಂಗ್ರೆಸ್ ಟಿಕೆಟ್ ಕಾಂತೇಶಿಗೆ ಟಿಕೆಟ್ ಸಿಗಲಿಲ್ಲ ಅಂದಾಗ ಆ ಸಂದರ್ಭದಲ್ಲಿ ಇದೇ ಎಲ್ಲ ಕಾರ್ಯಕರ್ತರು, ಪ್ರಮುಖ ಕಾರ್ಯಕರ್ತರ ಜೊತೆ ಕೂತು ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಅಂತಿಮ ತೀರ್ಮಾನವನ್ನು ಅವಾಗ ತಗೋತೀವಿ.
ಪಟ್ಟಿ
ನಾನು ಈಗಲೇ ಏನು ಹೇಳಿ, ನಾನು ಅವಾಗ ಹೇಳ್ತೀನಿ ಅದನ್ನು.
ಈಗ ಪಕ್ಷ ತನ್ನ ತಾಯಿ, ಪಕ್ಷನೇ ನನ್ನ
ಹೌದು ಹೌದು, ಯಾವತ್ತಿದ್ರೂ ಪಾರ್ಟಿ ನಮ್ಮ ತಾಯಿನೇ.
ಈ ಪಕ್ಷೇತರರಾಗಿ ಯೋಚನೆ ಮಾಡೋದು ಹೇಗೆ?
ನಾನು ಅದಕ್ಕೋಸ್ಕರ ಈಗ ಉತ್ತರ ಕೊಡಲ್ಲ. ನಾನು ನೀವು ಕೇಳ್ತಾ ಇದ್ರೆ ನಾನು ಹೇಳ್ತೀನಿ. ಆ ತಾಯಿ ಮಗನಿಗೆ ಖಂಡಿತ ಆ ಸ್ಯಾಕ್ರಿಫೈಸ್ ಮಾಡೋದಕ್ಕೆ, ಪಕ್ಷದ ಸಂಘಟನೆಗೆ ಹಗಲು ರಾತ್ರಿ ಓಡಾಟ ಮಾಡಿದ್ದಕ್ಕೆ ಖಂಡಿತ ಬೆಲೆ ಇದೆ ಅನ್ನಂತ ಅಂದ್ಕೊಂಡು ಅವರೆಲ್ಲರೂ ಪ್ರಯತ್ನದಿಂದ ಕಾಂತೇಶಿಗೆ ಟಿಕೆಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅನ್ನೋದಾಗ ಮಾತಾಡೋಣ.